Hi friends, welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಆ್ಯಸ್ ಯೂಶುವಲ್ ಡೈಲಿ ವ್ಲಾಗ್. ಇವತ್ತು ಬೇಗನೆ ಎದ್ದಿದ್ದೀನಿ, ಒಂದು ಫಂಕ್ಷನ್ ಇದೆ, ಹಾಗಾಗಿ ಬೇಗ ಹೋಗಬೇಕು, ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂತೇಳಿ ಮೊದಲಿಗೆ ನಾನು ಯಜಮಾನ್ರಿಗೆ ಟೀ ಕೊಟ್ಟು ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬೇಗ ಬೇಗ ರೆಡಿ ಆಗೋಣ ಅಂತೇಳಿ ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಅವ್ರಿಗೆ ಟೀ ಕೊಟ್ಬಿಟ್ಟು ಬಂದು ಇವಾಗ ತಲೆಗೆ ಎಣ್ಣೆ ಇಟ್ಕೊತಾ ಇದ್ದೀನಿ. ಸ್ನಾನ ಮಾಡೋಕ್ಕೆ ಮುಂಚೆ ನಾನು ಯಾವಾಗೂ ತಲೆಗೆ ಎಣ್ಣೆ ಇಟ್ಕೊಂಡು ಒಂದು 10 ನಿಮಿಷ ಮಸಾಜ್ ಮಾಡಿ ಆಮೇಲೆ ಸ್ನಾನ ಮಾಡ್ತೀನಿ. ಡ್ರೈ ಆಗಿದ್ದಾಗ ತಲೆಗೆ ಸ್ನಾನ ಮಾಡೋಕ್ಕೆ ಹೋಗಬೇಡಿ. ಸ್ನಾನ ಮಾಡೋಕ್ಕೆ ಮುಂಚೆ ತಲೆಗೆ ಸ್ವಲ್ಪ ಎಣ್ಣೆ ಇಟ್ಟು ಮಸಾಜ್ ಮಾಡಿ ಆಮೇಲೆ ತಲೆಗೆ ಸ್ನಾನ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯ ಆಗಿರುತ್ತೆ, ಡ್ರೈ ಆಗಲ್ಲ, ಮತ್ತು ಕೂದಲು ಜಾಸ್ತಿ ಉದ್ರಲ್ಲ, ಡ್ಯಾಂಡ್ರಫ್ ಬರಲ್ಲ. ಈ ಎಲ್ಲ ಸಮಸ್ಯೆಗಳು ತಲೆ ಸ್ನಾನ ಮಾಡೋಕ್ಕೆ ಮುಂಚೆ ಎಣ್ಣೆ ಇಡೋದ್ರಿಂದ ಇವೆಲ್ಲ ಬರ್ದಿದ್ದಂಗೆ ತಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ತುಂಬ ಸಿಕ್ಕು ಕೂಡ ಇರಲ್ಲ. ತಲೆ ಎಲ್ಲ ಸ್ನಾನ ಆದಮೇಲೆ ಬೇಕಾದರೆ ನೋಡ್ಬೋದು, ಸ್ಮೂತಾಗಿ ನಾವು ತಲೆನ ಬಾಚ್ಕೊಬೋದು. ಸೊ ಯಾರೆಲ್ಲ ಈ ಟಿಪ್ಪನ್ನ ಫಾಲೋ ಮಾಡ್ತಾ ಇಲ್ವೋ ಇವತ್ತಿಂದನೇ ಫಾಲೋ ಮಾಡಿ ನೋಡಿ, ನೀವೇ ಡಿಫ್ರೆನ್ಸ್ ನೋಡ್ತೀರಾ. ಸೊ ಇವಾಗ ನೋಡಿ, ನಾನು ತುಂಬ ಬಿಸಿಲಿರೋದ್ರಿಂದ ಆದಷ್ಟು ತಲೆಗೆ ತುಂಬ ಚೆನ್ನಾಗಿ ಎಣ್ಣೆ ಇಟ್ಟು ಮಸಾಜ್ ಮಾಡ್ಕೊಳ್ಳಿ. 1 ಅವರ್ ಬಿಟ್ಟು 2 ಅವರ್ ಬಿಟ್ಟು ಬೇಕಾದ್ರೇನು ನೀವು ಸ್ನಾನ ಮಾಡ್ಕೊಳ್ಳಿ. ಓವರ್ ನೈಟ್ ಎಲ್ಲ ಬಿಡೋಕೆ ಹೋಗಬೇಡಿ, ಯಾಕಂದರೆ ತುಂಬ ಪಿಂಪಲ್ಸ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ತಲೆಗೆ ಕೂದಲಿಗೆ ಒಳ್ಳೆಯದು. ಆದರೆ ನಾವು ನೈಟ್ ಹೊತ್ತು ಮಲ್ಕೊಂಡು ಇರುವಾಗ ಆ ಕಡೆ ಈ ಕಡೆ ದಿಂಬಿಗೆಲ್ಲ ಅದು ಎಲ್ಲ ತಾಗಿರುತ್ತೆ, ಮತ್ತು ಅದು ನಮ್ಮ ಸ್ಕಿನ್ಗೆ ತಾಗಿದಾಗ ಪಿಂಪಲ್ಸ್ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೆಳಗ್ಗೆ ಮಾರ್ನಿಂಗ್ ಹೊತ್ತು ಎಣ್ಣೆ ಇಟ್ಟು ಮಧ್ಯಾಹ್ನನೋ ಸಂಜೆನೋ ತಲೆಗೆ ಸ್ನಾನ ಮಾಡೋದ್ರಿಂದ ಒಳ್ಳೆಯದು ಅನ್ನೋದು ನನ್ನ ಒಪಿನಿಯನ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ, ಆವಾಗ ನಿಮಗೂ ಇದ್ರ ಬೆನಿಫಿಟ್ಟು ಅರ್ಥ ಆಗುತ್ತೆ. ಸೊ ಚೆನ್ನಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ. ತುಂಬ ಬಿಸಿಲಿರೋದ್ರಿಂದ ತುಂಬಾ ತಲೆನೋವು ಬರುತ್ತೆ, ಹಾಗಾಗಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಈಗ ಹಾಗೆ ನನ್ನ ಮಗಳಿಗೂ ತಲೆಗೆ ಎಣ್ಣೆ ಇಡ್ತಾಯಿದ್ದೀನಿ. ಅವಳಿಗೂ ಸ್ನಾನ ಮಾಡಿಸ್ಬೇಕಲ್ವ, ಹಾಗಾಗಿ ಅವಳಿಗೂ ಇಟ್ಟು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಹೇಗಿದ್ರೂ ಇವಾಗ ಮಕ್ಕಳಿಗೆ ಸ್ಕೂಲ್ ರಜಾ ಇದೆ, ಚೆನ್ನಾಗಿ ಎಣ್ಣೆ ಇಟ್ಟು ದಿನ ಮಸಾಜ್ ಮಾಡಿ ತುಂಬಾ ಒಳ್ಳೆಯದು ಮಕ್ಕಳು ಕೂಡ. ಸೊ ಅವಳಿಗೂ ಇಟ್ಟು ಗಂಟು ಹಾಕಿದ್ದೀನಿ. 1 ಅವರ್ 2 ಅವರ್ ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ನಾನ ಮಾಡ್ಕೊತೀನಿ. ಸೊ ಇವಾಗ ಬಂದು ಗಂಜಿ ಮಾಡ್ಕೊತಾ ಇದ್ದೀನಿ. ರಾತ್ರಿ ಮುದ್ದೆ ಮಾಡಿದ್ದೆ, ಒಂದು ಮುದ್ದೆ ಮಿಕ್ಕೋಗಿತ್ತು. ಇನ್ನು ರಾತ್ರಿ ಏನೇನು ಮಿಕ್ಕಿದ್ದೆ ಅದನ್ನೆಲ್ಲ ಖಾಲಿ ಮಾಡಿ ಹೋಗೋಣ ಅಂತೇಳಿ ಮುದ್ದೆಯಲ್ಲಿ ಗಂಜಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮುದ್ದೆಗೆ ನೀರು ಮತ್ತು ಮೊಸರು, ಉಪ್ಪು, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಇಕ್ಸಿ, ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಕೊಂಡ್ರೇನು ಪೇಸ್ಟ್ ಕೂಡ ಆಗುತ್ತೆ. ಸೊ ನಾನು ಕೈಯಲ್ಲೇ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಎಲ್ಲರೂ ಒಂದೊಂದು ಗ್ಲಾಸ್ ಕುಡಿದ್ರಿ. ಸೊ ಬೆಳಗ್ಗೆ ಈ ಥರ ಮಜ್ಜಿಗೆ ಕುಡಿಯೋದ್ರಿಂದ ಒಳ್ಳೆ ಡಯೆಟ್ಟು ಅಂತ ಹೇಳ್ಬೋದು, ಹಾಗೆ ಹೊಟ್ಟೆಗೂ ಒಳ್ಳೆ ತಂಪು ಕೊಡುತ್ತೆ. ಹಾಗಾಗಿ ಹಾಗೆ ನೋಡಿ, ರಾತ್ರಿ ಬಸ್ಸಾರು ಮಾಡಿದ್ನಲ್ವ, ಮೊಳಕೆ ಕಟ್ಟಿದ್ದು ಬಸ್ಸಾರು ಮಾಡಿದ್ದೆ, ಅದು ಸ್ವಲ್ಪ ಇದೆ. ಸೊ ಇವತ್ತು ನನ್ನ ಬ್ರೇಕ್ಫಾಸ್ಟು ಇದೆ, ವೆಯ್ಟ್ ಲಾಸ್ ಬ್ರೇಕ್ಫಾಸ್ಟು. ನೋಡಿ, ಇನ್ನು ಇಷ್ಟು ಬಸ್ಸಾರು ಮಿಕ್ಕಿದೆ. ಹಾಗೆ ಒಂದು ಸ್ವಲ್ಪ ಅನ್ನ ಮಾಡ್ಕೊತೀನಿ. ಹಾಗೆ ನಮ್ಮ ಯಜಮಾನ್ರು ಅವರು ರಾತ್ರಿದು ತಂಗಳು ಅವೆಲ್ಲ ತಿನ್ನಲ್ಲ, ಅವ್ರಿಗೋಸ್ಕರ ಇಲ್ಲಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಅವ್ರಿಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಕೊಟ್ಟು ನಾನು ಮಕ್ಕಳು ಎಲ್ಲ ಏನೇನು ಮಿಕ್ಕಿತ್ತೋ ಅದನ್ನೆಲ್ಲ ತಿಂದು ಆಮೇಲೆ ರೆಡಿ ಆಗಿದ್ದೀರಿ. ಇವಾಗ ನನ್ನ ಮಗಳನ್ನ ರೆಡಿ ಮಾಡಿದ್ದೀನಿ, ಈ ಥರ ಹೇರ್ ಸ್ಟೈಲ್ ಮಾಡಿದ್ದೀನಿ. ಸೊ ಅವಳಿಗೆ ಯಾವಾಗೂ ಕೂದಲು ಬಿಡಬೇಕು. ನೋಡಿ, ಎಣ್ಣೆ ಇಟ್ಟು ಸ್ನಾನ ಮಾಡಿದ್ದೀನಲ್ವ, ಎಷ್ಟು ಸ್ಮೂತಾಗಿ ನೈಸಾಗಿ ಶೈನಿಂಗಾಗಿ ಕಾಣಿಸುತ್ತೆ. ಅದೇ ಡ್ರೈಯಲ್ಲಿ ನಾವೇನಾದರೂ ಸ್ನಾನ ಮಾಡೋಕ್ಕೆ ಹೋದರೆ ಗುಂಗುರು ಗುಂಗುರವಾಗಿ ಕಾಣಿಸುತ್ತೆ. ಸೊ ಈ ಥರ ಅವಳಿಗೆ ಫ್ರ್ಯಾಕ್ ಹಾಕಿ ಒಂದು ಕತ್ತಿಗೆ ನೆಕ್ಲೆಸ್ ಹಾಕಿ ಹೇರ್ ಸ್ಟೈಲ್ ಮಾಡಿ ರೆಡಿ ಮಾಡಿದ್ದೀನಿ. ಈ ಥರ ಫೈನಲಿ ಅವಳು ರೆಡಿ ಆಗಿದ್ದಾಳೆ. ಇವಳನ್ನ ಫಸ್ಟು ರೆಡಿ ಮಾಡಿಬಿಟ್ರೆ ಆಮೇಲೆ ನಾನು ರೆಡಿ ಆಗೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಫಸ್ಟು ನನ್ನ ಮಕ್ಕಳಿಗೆ ರೆಡಿ ಮಾಡಿಬಿಡ್ತೀನಿ, ಆಮೇಲೆ ಲಾಸ್ಟಲ್ಲಿ ನಾನು ರೆಡಿ ಆಗ್ತೀನಿ. ಸೊ ನಾನು ಈ ಥರ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಇವಾಗ ಹೋಗ್ತಾ ಇದ್ದೀರಿ ಯಜಮಾನ್ರು, ಮಕ್ಕಳು, ನಮ್ಮ ಅಜ್ಜಿ ಅಂದರೆ ನಮ್ಮ ಯಜಮಾನ್ರು ಅವರಮ್ಮ, ನಾವು 5 ಜನನೂ ಹೊರಟ್ರಿ. ಎಲ್ಲಿ ಹೋಗ್ತಾ ಇದ್ದೀರಂದರೆ ನಮ್ಮ ರಿಲೇಷನ್ ಅವರು ಮುನೇಶ್ವರನಿಗೆ ಕುರಿ ಹೊಡೆದಿದ್ರು, ಹಾಗಾಗಿ ಇನ್ವೆಂಟ್ ಮಾಡಿದರು ನಮ್ಮನ್ನು. ಅಲ್ಲಿ ಹೋಗಿದ್ರಿ. ಅಲ್ಲೆಲ್ಲ ತುಂಬ ವೀಡಿಯೋಸ್ ಏನು ಮಾಡ್ಕೊಂಡಿಲ್ಲ ನಾನು. ಸೊ ಇದನ್ನ ಮಾತ್ರ ಮಾಡ್ಕೊಂಡಿದ್ದೀನಿ. ಅವರು ಮೇಕೆಗಳು ಸಾಕ್ತಾರೆ, ಈ ಥರ ಕೊಟ್ಟಿಯಲ್ಲಿ ಹಾಕಿದ್ರು. ಫಸ್ಟ್ ಟೈಮ್ ನಾನು ಈ ಥರ ನೋಡಿದ್ದು, ಹಾಗಾಗಿ ವಿಡಿಯೋ ಮಾಡಿಕೊಂಡು. ಅವರಿರೋದು ಮಾಲೂರ ಹತ್ರ ಹಳ್ಳಿಯಲ್ಲಿ, ಹಾಗೆ ಸುತ್ತಮುತ್ತ ಓಡಾಡಿಕೊಂಡು ಚಿಕನು ಮಟನ್ನು ಎಲ್ಲ ಮಾಡಿದರು. ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಮತ್ತೆ ಊರಿಗೆ ಬಂದಿದ್ದು. ಬೆಳಗ್ಗೆ ಹೋಗುವಾಗ ಎಷ್ಟೊಂದು ಬಿಸಿಲಿತ್ತು. ನಿನ್ನೆ ಮೊನ್ನೆ ಎಲ್ಲ ಬೇರೆ ಕಡೆ ಮಂಡ್ಯ ಕಡೆ ಅಲ್ಲೆಲ್ಲ ಮಳೆ ಬಿದ್ದಿದೆ. ನಮ್ಮ ಬೆಂಗಳೂರಂತೂ ಮಳೆನೇ ಬಿದ್ದಿಲ್ಲ. ತುಂಬಾ ಬೇಜಾರಾಯಿತು ಅಲ್ಲೆಲ್ಲ ಬಿದ್ದಿದ್ದಕ್ಕೆ, ನಮಗಂತೂ ಮಳೆ ಇಲ್ವಲ್ಲ ಅನಿಸ್ತು. ಸೊ ಸಂಜೆ ಬರುವಾಗ ಸೂರ್ಯ ಮುಳುಗೋದು ನೋಡೋಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ವೆದರ್ ಅಂತೂ ತುಂಬ ತಂಪಾಗಿತ್ತು. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ. ಮತ್ತೆ ನೆಕ್ಸ್ಟ್ ಡೇ ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಅಂತ ವಿಡಿಯೋ ಏನು ಮಾಡ್ಕೊಂಡಿಲ್ಲ ನಾನು. ನಾವು ಹೋಗಿದ್ದಿದ್ದು ಸಂಡೇ ಟೈಮಲ್ಲಿ ಫಂಕ್ಷನ್ಗೆ ಹೋಗಿದ್ದು. ನೈಟ್ ಬರೋಷ್ಟೊತ್ತಿಗೆ ಲೇಟ್ ಆಯಿತು, ಮತ್ತು ಬೆಳಗ್ಗೆ ಎದ್ದಿದ್ದು ಲೇಟು, ಮಕ್ಳಿಗೆ ಸ್ಕೂಲ್ ಇಲ್ವಲ್ಲ ಹಾಗಾಗಿ. ಸೊ ಬೆಳಗ್ಗೆ ಎಲ್ಲ ಏನೂ ವಿಡಿಯೋ ಮಾಡ್ಕೊಂಡಿಲ್ಲ. ಮಧ್ಯಾಹ್ನ ಮೇಲೆ ತರಕಾರಿ ಎಲ್ಲ ಖಾಲಿ ಆಗಿತ್ತು, ತೊಗೊಂಬರೋಣ ಅಂತ ಹೋಗಿ ತರಕಾರಿ ಎಲ್ಲ ತೊಗೊಂಬಂದೆ. ತೊಗೊಂಬಂದಮೇಲೆ ಎಲ್ಲನೂ ಬಿಡಿಸಿಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಸ್ವಲ್ಪ ತರಕಾರಿ ಎಲ್ಲ ತಗೊಬಂದೆ. ತರಕಾರಿನೂ ತುಂಬ ರೇಟಾಗಿದೆ. ಇಷ್ಟು ತರಕಾರಿಗೆ ಬಂದು 345 ರೂಪಾಯಿ ಆಗಿದೆ. ಏನಂದರೆ ಏನೂ ಇಲ್ಲ, ಈರುಳ್ಳಿ, ಕ್ಯಾರೆಟು, ಬೀಟ್ರೋಟು, ಟೊಮೊಟೊ, ನೂಕಲ್ಲು, ಹೀರೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟೇ ತಂದಿದ್ದು. ಇಷ್ಟಿಗೆಲ್ಲ ಇಷ್ಟು ರೇಟು ಸರಿ ಅಂತೇಳಿ ಅದನ್ನೆಲ್ಲ ಎತ್ತಿಟ್ಬಿಟ್ಟು ನೈಟ್ ಕ್ರೀಮ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಬೀಟ್ರೋಟ್ ನೈಟ್ ಕ್ರೀಮು ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಸೊ ಇದನ್ನು ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆಮೇಲೆ ಅದೆಲ್ಲ ಮಾಡ್ಕೊಂಡಿದ್ನಲ್ವ, ಬೀಟ್ರೋಟ್ ಎಲ್ಲ ಚೆನ್ನಾಗಿತ್ತು, ಹುರ್ದು ಅದನ್ನೆಲ್ಲ ಇಟ್ಕೊಂಡಿದ್ನಲ್ವ, ಅದನ್ನು ಬಿಸಾಡೋದು ಯಾಕೆ, ಮತ್ತು ಜ್ಯೂಸ್ ಏನಾದರೂ ಮಾಡೋಣ ಅಂದ್ಕೊಂಡೆ. ಮನೆಯಲ್ಲಿ ಮಕ್ಕಳು ಸ್ವೀಟ್ ಮಾಡು ಮಮ್ಮಿ ಅಂತ ಹೇಳಿದ್ರು. ಸರಿ ಅಂತೇಳಿ ಆ ಬೀಟ್ರೋಟು ರಸ ಎಲ್ಲ ಹಿಂಡ್ಕೊಂಡು ಅದು ಸಿಪ್ಪೆ ಎಲ್ಲ ಇತ್ತಲ್ವ, ಅದರಲ್ಲಿ ನಾನು ಇವಾಗ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ನೋಡೋಣ, ನನ್ನ ರೂಪದಲ್ಲಿ ಮಾಡೋಣ ಯಾವ ಥರ ಬರುತ್ತೆ ಅಂತ ಮಾಡಿದೆ. ಟೇಸ್ಟ್ ಅಂತೂ ವಾವ್, ಸೂಪರಾಗಿತ್ತು. ಇನ್ನೊಂದು ಸತಿ ಡೀಟೇಲಾಗಿ ಬೀಟ್ರೋಟ್ ಕೇಸರಿ ಬಾತ್ ಹೇಗೆ ಮಾಡೋದು ಅನ್ನೋದನ್ನು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬಾ ಚೆನ್ನಾಗಿತ್ತು ಗೊತ್ತಾ, ಯಾವ ಥರ ಟೇಸ್ಟ್ ಇತ್ತಂದರೆ ಒಂದು ಸ್ವಲ್ಪ ಕೂಡ ಮಿಕ್ಕಿಲ್ಲ. ಮನೇಲಿ ಮಕ್ಕಳು, ನಾನು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರೆ. ನಾನು ಫಸ್ಟ್ ಟೈಮ್ ಮಾಡಿದ್ದು ಬೀಟ್ರೋಟಲ್ಲಿ ಕೇಸರಿ ಬಾತ್ ಮಾಡ್ಬೋದಾ ಅನ್ನೋದು ಇವತ್ತೇ ನಾನು ಟ್ರೈ ಮಾಡಿದ್ದು ಮತ್ತು ತಿಳ್ಕೊಂಡಿದ್ದು. ಅದು ಬೇರೆ ನಾನು ಹೆಲ್ದಿಯಾಗೇ ಮಾಡಿಕೊಂಡೆ, ಸಕ್ಕರೆ ಹಾಕಿಲ್ಲ, ಬೆಲ್ಲ ಉಪಯೋಗಿಸ್ಕೊಂಡು ಕೇಸರಿ ಬಾತ್ ಮಾಡಿದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ವಾವ್ ಅನಿಸ್ತು. ಸೊ ಈ recipe ನ ಡೀಟೇಲಾಗಿ ನಿಮ್ಮ ಜೊತೆ ಮತ್ತೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಈ ಸತಿ ಫಸ್ಟ್ ಟೈಮ್ ಮಾಡಿದ್ದಲ್ವ, ಅಷ್ಟೊಂದು ನಾನು ಮಿಕ್ಕಿತ್ತಲ್ವ, ಇದು ನೈಟ್ ಕ್ರೀಮ್ ಮಾಡಿದ್ದೆ, ನನಗೆ ರಸ ಹತ್ರ ಬೇಕಾಗಿತ್ತು, ಇನ್ನು ಅದೆಲ್ಲ ತುರಿದಿರೋದೆಲ್ಲ ಹಾಗೆ ಇತ್ತು. ಸರಿ ಅಂತೇಳಿ ಅದರಲ್ಲಿ ಮಾಡಿದ್ದು ಸ್ವೀಟು ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾರ್ಮಲ್ ಕೇಸರಿ ಬಾತ್ಕಿನ್ನ ಈ ಥರ ಬೀಟ್ರೋಟಲ್ಲಿ ಮಾಡಿ ನೋಡಿ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಯಾವ ಥರ ಬರುತ್ತೆ ಆ ಥರ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನಾನು ಅದು ಬೇರೆ ಬೆಲ್ಲದಲ್ಲಿ ಮಾಡಿದ್ದೆ, ನನಗಂತೂ ತುಂಬಾ ಇಷ್ಟ ಆಯಿತು, ಮನೆ ಮಂದಿಗೆಲ್ಲನೂ ಇಷ್ಟ ಆಯಿತು. ಸೊ ಮತ್ತೊಂದು ಸತಿ ಡೀಟೇಲಾಗಿ ಈ recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಶೇರ್ ಮಾಡ್ಕೊತೀನಿ. ಇಲ್ಲ ಅಂದ್ರೇನು ಶೇರ್ ಮಾಡ್ಕೊತೀನಿ. ಈ recipe ಅಂತೂ ಶೇರ್ ಮಾಡ್ಕೊಳ್ಳೇಬೇಕು, ಅಷ್ಟು ಚೆನ್ನಾಗಿದೆ. ಸೊ ಫೈನಲಿ ನೋಡಿ, ಬೀಟ್ರೋಟ್ ಕೇಸರಿ ಬಾತ್ ರೆಡಿ ಆಯಿತು. ಸೊ ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.